ರಸ್ತೆ ಗುಂಡಿಯನ್ನು ಮುಚ್ಚಿದ ಸರ್ಕಾರಕ್ಕೆ, ರಸ್ತೆ ಗುಂಡಿಯನ್ನು ಮುಚ್ಚಿದ ಸರ್ಕಾರಕ್ಕೆ,
ರಸ್ತೆಯನ್ನು ಸರಿಪಡಿಸಿದ ಪಿಡಬ್ಲ್ಯೂ ಅಧಿಕಾರಿಯನ್ನು ವಜಾಗೊಳಿಸಿ, ವಜಾಗೊಳಿಸಿ,
ವಜಾಗೊಳಿಸಿ, ವಜಾಗೊಳಿಸಿ.
ಸತ್ತಂತ ಚಾಲಕನಿಗೆ ಪರಿಹಾರ ನೀಡಿ, ಪರಿಹಾರ ನೀಡಿ.
ಪರಿಹಾರ ನೀಡಿ, ಪರಿಹಾರ ನೀಡಿ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಬಿದರಗುಪ್ಪೆ ಕೆರೆ ಕಟ್ಟೆಯ ರಸ್ತೆಯಲ್ಲಿರುವ ಗುಂಡಿಗಳನ್ನು ಮುಚ್ಚುವಂತೆ ಒತ್ತಾಯಿಸಿ ಹಾಗೂ ಕೆರೆ ಕಟ್ಟೆಯನ್ನು ಅಗಲೀಕರಣ ಮಾಡುವಂತೆ ಆಗ್ರಹಿಸಿ ಹಾಗೆಯೇ ಕೆರೆಯ ಕಟ್ಟೆಯನ್ನು ಸ್ವಚ್ಛಗೊಳಿಸಿ ನಂತರ ತಡೆಗೋಡೆಗಳನ್ನು ನಿರ್ಮಿಸಬೇಕು ಎಂದು ಆಗ್ರಹಿಸಿ ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಟಾಪಟ್ ರವೀಂದ್ರನಾಥ್ ರವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಈ ವೇಳೆ ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಟಾಪಟ್ ರವೀಂದ್ರನಾಥ್ ರವರು ಮತ್ತು ಹೋರಾಟಗಾರರು ಮಾತನಾಡಿ, ಬಿದರಗುಪ್ಪೆ ಕೆರೆ ಕಟ್ಟೆಯ ರಸ್ತೆಯು ಕಿರಿದಾದ ಕಾರಣದಿಂದ ವಾಹನ ಸವಾರರಿಗೆ ಸಾಕಷ್ಟು ಸಮಸ್ಯೆಯಾಗಿದೆ. ಜೊತೆಗೆ ಪ್ರತಿನಿತ್ಯ ಅಪಘಾತಗಳು ಸಂಭವಿಸುತ್ತಿದ್ದು ಇದಕ್ಕೆ ನೇರ ಕಾರಣ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳಾಗಿದ್ದು ಕೂಡಲೇ ಮಾನ್ಯ ಶಾಸಕರು ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡು ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳನ್ನು ಮುಚ್ಚುವ ಕಾಯಕದಲ್ಲಿ ತೊಡಗಬೇಕಾಗಿದೆ. ಜೊತೆಗೆ ನಿನ್ನೆ ಅಪಘಾತದಲ್ಲಿ ಸಾವನ್ನಪ್ಪಿದ ಚಾಲಕನಿಗೆ ಸುಮಾರು 50 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಹೋರಾಟಗಾರರಾದ ಮಂಜುನಾಥ್ ದೇವು, ಆನಂದ್, ಪರಶುರಾಮ್, ಸಿ ರಾವಣ, ಮಾವಳ್ಳಿ ವೆಂಕಟೇಶ್, ಪಟಾಪಟ್ ಸುರೇಶ್ ಮತ್ತು ಜೆಡಿಎಸ್ ಕಾರ್ಯಕರ್ತರು ಹಾಗೂ ಕನ್ನಡ ಜಾಗೃತಿ ವೇದಿಕೆ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ ಮತ್ತು ಗಡಿನಾಡು ಕನ್ನಡ ಯುವ ಸೇನೆ, ಪ್ರಜಾ ವಿಮೋಚನಾ ಚಳುವಳಿ, ದಲಿತ ಮತ್ತು ಪ್ರಗತಿಪರ ಸಂಘಟನೆಯ ಪದಾಧಿಕಾರಿಗಳು ಭಾಗವಹಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಬೇಜವಾಬ್ದಾರಿ ಪಿಡಬ್ಲ್ಯೂ ಅಧಿಕಾರಿಯನ್ನು ವಜಾಗೊಳಿಸಿ, ವಜಾಗೊಳಿಸಿ. ಬೇಜವಾಬ್ದಾರಿಯಿಂದ ವರ್ತಿಸಿದ ಪಿಡಬ್ಲ್ಯೂ ಅಧಿಕಾರಿಯನ್ನು ಸರ್ಕಾರಿ ಕೆಲಸದಿಂದ ವಜಾಗೊಳಿಸಿ, ವಜಾಗೊಳಿಸಿ. ಕಟ್ಟೆ ಕೆರೆಗಳನ್ನು ಅಭಿವೃದ್ಧಿಗೊಳಿಸಿ, ಅಭಿವೃದ್ಧಿಗೊಳಿಸಿ. ಪಿಡಬ್ಲ್ಯೂ ಅಧಿಕಾರಿಯನ್ನು ವಜಾಗೊಳಿಸಿ, ವಜಾಗೊಳಿಸಿ. ಸತ್ತಂತ ಚಾಲಕನಿಗೆ ಪರಿಹಾರ ಕೊಡಿ, ಪರಿಹಾರ ಕೊಡಿ.
ಪರಿಹಾರ ಕೊಡಿ, ಪರಿಹಾರ ಕೊಡಿ. ಏನೇ ಬರಲಿ, ಏನೇ ಬರಲಿ, ಜನಪರ ಚಳುವಳಿಯ ಐಕ್ಯ ಹೋರಾಟಕ್ಕೆ, ಜನಪರ ಐಕ್ಯ ಚಳುವಳಿಯ ಹೋರಾಟಕ್ಕೆ ಪಿಡಬ್ಲ್ಯೂ ಅಧಿಕಾರಿಗಳನ್ನು ವಜಾ ಮಾಡಿ.
ಒಗ್ಗಟ್ಟಿರಲಿ. ಆನೇಕಲ್ ತಾಲೂಕಿನ ಎಲ್ಲ ಕರಕಟ್ಟೆಗಳಿಗೆ ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ.
ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ.
ತಾಲೂಕಿನ ರಸ್ತೆಯಲ್ಲಿರ್ತಕ್ಕಂಥ ಸಾವಿನ ಗುಂಡಿಗಳನ್ನು ಈ ಕೂಡಲೇ ಮುಚ್ಚಿಸಿ, ಮುಚ್ಚಿಸಿ.
ಮುಚ್ಚಿಸಿ, ಮುಚ್ಚಿಸಿ. ಗುಂಡಿಯನ್ನು ಮುಚ್ಚಿದ ಸರ್ಕಾರಕ್ಕೆ, ಸರ್ಕಾರಕ್ಕೆ.
ಗುಂಡಿಯನ್ನು ಮುಚ್ಚಿದ ಸರ್ಕಾರಕ್ಕೆ ಮುಚ್ಚಿ ಮುಚ್ಚಿ ಗುಂಡಿಯನ್ನು ಮುಚ್ಚಿದ ಬೇಜವಾಬ್ದಾರಿ ಸರ್ಕಾರಕ್ಕೆ ಬರ್ಬೇಕಪ್ಪ ಬರ್ಬೇಕು,
ಅಧಿಕಾರಿ ಬರ್ಬೇಕು,
ಬರ್ಬೇಕಪ್ಪ ಬರ್ಬೇಕು,
ಅಧಿಕಾರಿ ಬರ್ಬೇಕು,
ಬರ್ಬೇಕಪ್ಪ ಬರ್ಬೇಕು.
ಅಧಿಕಾರಿ ಬರ್ಬೇಕು. ಪಿಡಬ್ಲ್ಯೂ ಅಧಿಕಾರಿ ಈ ಕೂಡಲೇ ವಜಾ ಮಾಡಿ, ವಜಾ ಮಾಡಿ,
ವಜಾ ಮಾಡಿ, ವಜಾ ಮಾಡಿ.
ಮುಚ್ಚಿ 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 ಬೇಜವಾಬ್ದಾರಿಯಿಂದ ವರ್ತಿಸಿದ ಸರ್ಕಾರಿ ಅಧಿಕಾರಿಗಳಿಗೆ, ಸಾವಿಗೆ ಕಾರಣರಾದ ಪಿಡಬ್ಲ್ಯೂಡಿ ಸರ್ಕಾರಿ ಅಧಿಕಾರಿಗಳಿಗೆ, ತಾಲೂಕಿನ ಎಲ್ಲಾ ಕೆರೆಕಟ್ಟೆಗಳನ್ನು ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ,
ಗುಂಡಿ ಮುಚ್ಚಿ, ಗುಂಡಿ ಮುಚ್ಚಿ, ಗುಂಡಿ ಮುಚ್ಚಿ. ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ. ಅಧಿಕಾರಿಗಳಿಗೆ, ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ರಸ್ತೆ ಗುಂಡಿಯನ್ನು ಮುಚ್ಚಿದ ಸರ್ಕಾರಕ್ಕೆ, ರಸ್ತೆ ಗುಂಡಿಯನ್ನು ಮುಚ್ಚಿದ ಸರ್ಕಾರಕ್ಕೆ
ಪಿಡಬ್ಲ್ಯೂ ಅಧಿಕಾರಿಯನ್ನು ವಜಾಗೊಳಿಸಿ, ವಜಾಗೊಳಿಸಿ, ರಸ್ತೆಯನ್ನು ಸರಿಪಡಿಸಿದ ಪಿಡಬ್ಲ್ಯೂ ಅಧಿಕಾರಿಯನ್ನು ವಜಾಗೊಳಿಸಿ, ವಜಾಗೊಳಿಸಿ, ಸತ್ತಂತ ಚಾಲಕನಿಗೆ ಪರಿಹಾರ ನೀಡಿ, ಪರಿಹಾರ ನೀಡಿ, ತಾಲೂಕಿನ ಎಲ್ಲಾ ಕೆರೆಕಟ್ಟೆಗಳನ್ನು ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ, ಎಲ್ಲಾ ಚಳವಳಿಗಳ ಹೋರಾಟಕ್ಕೆ, ಸಂಘಟಿತ ಹೋರಾಟಕ್ಕೆ. ಚಲಾಯಿಸ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಈ ಬಿದರಗುಪ್ಪೆ ಕಟ್ಟೆಯಲ್ಲಿ ಏನು ಒಂದು ಗುಂಡಿ ಇತ್ತು, ಆ ಗುಂಡಿಯನ್ನು ತಪ್ಪಿಸ್ಕೊಳ್ಬೇಕು ಅದಕ್ಕೋಸ್ಕರ ಇವತ್ತಿನ ಕೆರೆಯಲ್ಲಿ ಬಿದ್ದು ಒಂದು ಪಾತಾಳಕ್ಕೆ ಹೋಗಿ ಒಂದು ಮರಣವನ್ನ ಅಪ್ಪಿದ್ದಾನೆ. ಅವರಿಗೆ ದಯವಿಟ್ಟು ಅವರಿಗೆ ಆ ಕುಟುಂಬಕ್ಕೆ ಶಕ್ತಿ ಕೊಡ್ಲಿ. ಎರಡನೇದಾಗಿ ಏನು ಇವತ್ತು ಬಿದರಗುಪ್ಪೆ ಕಟ್ಟೆ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಗಡಿನಾಡ ವೀರಕೇಸರಿ ನಮ್ಮೆಲ್ಲರ ಹೋರಾಟಗಾರರು ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷ ಮಣ್ಣಾದೇವರನ್ನ ಈ ಒಂದು ಹೋರಾಟಕ್ಕೆ ಬರಮಾಡ್ಕೊಳ್ತೇನೆ, ಸ್ವಾಗತಿಸ್ತೇನೆ, ಬರ್ಬೇಕಂತ ಕಾರ್ಯಕ್ರಮ ಮನೆ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಏನು ಗುಂಡಿ ಮುಚ್ಚಿದ್ರೆ ಬಹುಶಃ ಈ ದುರ್ಮರಣ ಈಡಾಗ್ತಾರಲ್ಲ. ಇವತ್ತು ಆನೇಕಲ್ ತಾಲೂಕಿನ ಎಲ್ಲಾ ರಸ್ತೆಗಳು ಇದೇ ಒಂದು ಸ್ಥಿತಿಯನ್ನು ಹೊಂದಿದೆ. ದಯವಿಟ್ಟು ಅಧಿಕಾರಿಗಳು, ವಿಶೇಷವಾಗಿ PW ಅಧಿಕಾರಿಗಳಿಗೆ ಅನೇಕ ಬಾರಿ ನಾವು ಸ್ಥಳೀಯರು ಕನ್ನಡ ಜಾಗೃತಿ ವೇದಿಕೆ ಜಾತ್ಯತೀತ ಜನರ ಅನೇಕ ಬಾರಿ ನಾವು ಮನವಿಯನ್ನು ಮಾಡಿದ್ದೇವೆ. ವಿಶೇಷವಾಗಿ ಕರೆ ಕಟ್ಟೆಗಳ ಪಕ್ಕದಲ್ಲಿರ್ತಕ್ಕಂಥ ಸಂಚಾರಿ ವಾಹನಗಳು ಓಡಾಡ್ತಕ್ಕಂಥ ಒಂದು ರಸ್ತೆಗಳನ್ನ ಸುರಕ್ಷಿತ ಮಾಡಬೇಕು ಮತ್ತೆ ಪ್ರಾಣ ಕಾಪಾಡ್ತಕ್ಕಂಥ ಕಾರ್ಯಕ್ರಮ ಮಾಡಿ ಅಂತ ಹೇಳಿದ್ದೇವೆ. ಅದನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ಆದುದರಿಂದ ಮೊದಲನೇದಾಗಿ ಈ ಒಂದು ಕನ್ನಡ ಜಾಗೃತಿ ವೇದಿಕೆ ಇವತ್ತು ಕಾರ್ಯಕ್ರಮ ಪಾಲ್ಗೊಂಡಿದೆ. ಮತ್ತೆ DSS Mavalli Shankar ಅವರ ಅಂಬೇಡ್ಕರ್ ವಾದ ಆಗಿರ್ಬೋದು, ಮತ್ತೆ ಸೋನಿ ನಾಗರಾಜ್ ಅವರ ಒಂದು ಗಡಿನಾಡು ಯುವಸೇನೆ ಆಗಿರ್ಬೋದು, ಮತ್ತೆ ಇನ್ನು ಎಲ್ಲ ಅನೇಕ ಸಂಘಟನೆಗಳು ಎಲ್ಲವನ್ನೂ ಕೂಡ ಸ್ನೇಹಿತರು ಪ್ರತಿಯೊಬ್ಬರು ಭಾಗವಹಿಸಿದ್ದಾರೆ. ನಮ್ಮೆಲ್ಲರ ಮನೆಗಳು ಒಂದೇ. ದಯವಿಟ್ಟು ಇನ್ನೆಷ್ಟು ಜನ ಈ ರಸ್ತೆ ಗುಂಡುಗಳಿಗೆ ತನ್ನ ಪ್ರಾಣವನ್ನ ಕೊಡಬೇಕು.
ಈ ಕೂಡಲೇ ದಯವಿಟ್ಟು ನಾನು ಎಲ್ಲ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಬರೇ ಬಿದರಗುಪ್ಪೆ ಸಂಬಂಧಪಟ್ಟಂತ ಒಂದು ಹೋರಾಟನ ಇಡೀ ಆನೇಕಲ್ ತಾಲೂಕಿನ ಕರೆಕಟ್ಟೆಗಳು, ವಿಶೇಷವಾಗಿ ಇದು ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಅಲ್ಲಿ ಈ ಧನುರ್ಮಾಸ ಯಾವಾಗ ಪ್ರಾರಂಭ ಆಗುತ್ತೆ, ಇಡೀ ಪ್ರಕೃತಿ ಅತಿಯಾದ ಮಂಜನ್ನು ಹುಡ್ತಕ್ಕಂಥ ಒಂದು ಸಂದರ್ಭ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಕರೆಕಟ್ಟೆಗಳು ಸೂಕ್ಷ್ಮವಾದ ಪ್ರದೇಶಗಳು, ರಾತ್ರಿ ಹೊತ್ತು ಮತ್ತು ನಿದ್ದೆ ಕಟ್ಟು ಬಂದಿರತಕ್ಕಂಥವ್ರು ಕೆರೆಯಲ್ಲಿದೆ ಕಟ್ಟೆಲ್ಲ ಗೊತ್ತಾಗಲ್ಲ. ಹಾಗಾಗಿ ಅವರು ಸೆಕ್ರೆಟರಿ ಬಂದಿದ್ದಾರೆ, ಅವ್ರು ನಾವು ಹೇಳ್ತಾ ಇದ್ದೀವಿ, ತಕ್ಷಣ ಈ ಕಟ್ಟೆ ಏನಿದೆ ಈ ಕಟ್ಟೆಯನ್ನು ಫಸ್ಟ್ ಸ್ವಚ್ಛಗೊಳಿಸಿ. ಇವತ್ತು ಕಟ್ಟೆ ಕೆರೆ ಅದು ಜನರಿಗೆ ಗೊತ್ತಾಗ್ತಾ ಇಲ್ಲ, ಫಸ್ಟ್ ಸ್ವಚ್ಛಗೊಳಿಸಬೇಕು. ಅದೇ ರೀತಿ ನಾನು ಮನವಿ ಮಾಡ್ತಾ ಇದ್ದೇನೆ ಮತ್ತೆ ಹಕ್ಕೊತ್ತಾಯ ಮಾಡ್ತಾ ಇದ್ದೇನೆ, ಸ್ವಚ್ಛಗೊಳಿಸಿ ಇವತ್ತು ಬ್ಯಾರಿಕೇಡನ್ನ ಗಟ್ಟಿಗೊಳಿಸಿ ಸುಮಾರು ಆ ಕಟ್ಟೆ ಪ್ರಾರಂಭ ಆದ ಕೊನೆವರೆಗೂ ಈ ಒಂದು ಬ್ಯಾರಿಕೇಡನ್ನ ಗಟ್ಟಿಗೊಳಿಸಿ ಮತ್ತು ನೈಟ್ ರೇಡಿಯಮ್ಸ್ ಹಾಕಬೇಕು. ರಾತ್ರಿ ಹೊತ್ತು ಕಟ್ಟೆ ಇದೆ ಅಂತೇಳಿ ನೈಟು ರೇಡಿಯಮ್ಸ್ ಹಾಕಬೇಕು. ಜೊತೆಗೆ ಬ್ಲಿಂಕಿಂಗ್ ಲೈಟ್ಸ್ ಬರುತ್ತೆ, ಪ್ರತಿ 50 ಮೀಟರ್ಗೆ ಬ್ಲಿಂಕಿಂಗ್ ಲೈಟ್ಸ್ ಹಾಕಬೇಕು. ಇದಾದ್ರೆ ಮಾತ್ರ ಒಂದು ಪ್ರಾಣಗಳನ್ನ ನಾವು ಕಾಪಾಡ್ಕೊಳ್ಬೋದು. ಇನ್ನ ಮೂರನೇದಾಗಿ ಯಾವ ಅಧಿಕಾರಿ PW ಅಧಿಕಾರಿ ಇದ್ದ ಅವನ್ನ ತಕ್ಷಣನೇ ಕೆಲಸದಿಂದ ವಜಾ ಮಾಡಬೇಕು, ಸಸ್ಪೆಂಡ್ ಮಾಡ್ಬೇಕಂತೇಳಿ ನಾನು ಹಕ್ಕೊತ್ತಾಯ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಮೊನ್ನೆ ತಾಲೂಕಿನ ಶಾಸಕರಿಗೆ ಮನವಿ ಮಾಡ್ತಾ ಇದ್ದೇನೆ, ಇಂಥ ಬೇಜವಾಬ್ದಾರಿ, ಇಂಥ ಅವಿವೇಕಿ ಈ PW ಅಧಿಕಾರಿಗಳನ್ನ ನಿಮ್ಮ ಆಡಳಿತದಲ್ಲಿ ತಕ್ಷಣ ಇಲ್ಲಿಂದ ಅವ್ರನ್ನ ವಜಾ ಮಾಡಿ, ಇಲ್ಲಾಂದ್ರೆ ನಿಮ್ಗೆ ಕೆಟ್ಟ ಹೆಸರು ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿ ಶಾಸಕರು ಮನವಿ ಮಾಡ್ತಾ ಇದ್ದೇನೆ, ಈ ಕೂಡಲೇ PW ಅಧಿಕಾರಿಗಳನ್ನ ಸಭೆ ಕರೆದು ಇಲ್ಲಿರ್ತಕ್ಕಂಥ ಏನು ಕನ್ನಡ ಜಾಗೃತಿ ವೇದಿಕೆ, DSS, PVC, ರೈತ ಹೋರಾಟಗಾರರು ಎಲ್ಲರನ್ನೂ ಕೂಡ ಸಾರ್ವಜನಿಕ ಸಭೆ ಕರೆದು ಎಲ್ಲೆಲ್ಲಿ ಕಟ್ಟೆಗಳಿದ್ದಾವೆ ಆ ಕಟ್ಟೆಗಳಲ್ಲಿ ಎಲ್ಲೆಲ್ಲಿ ಸಂಚಾರ ಮತ್ತು ವಾಹನ ಓಡ್ತವೆ ಅವ್ರನ್ನ ತಕ್ಷಣನೇ ಅದನ್ನ ರಕ್ಷಣೆ ಮಾಡಬೇಕು ಮತ್ತು ಸಾರ್ವಜನಿಕರಿಗೆ ಅಪಘಾತ ಆಗದಿದ್ದಂಗೆ ಸಭೆ ಕರಬೇಕಂತ ಎಲ್ಲ ಸಂಘಟನೆಗಳ ಹಕ್ಕೊತ್ತಾಯ ಮಾಡ್ತಾ ಇದ್ದೀನಿ. ತಕ್ಷಣ PW ಅಧಿಕಾರನ ವಜಾ ಮಾಡಿದ್ರೆ ಹೋರಾಟನ ತೀವ್ರಗೊಳಿಸ್ತೀನಿ ಅಂತ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಜೆಡಿಎಸ್.
ಇತ್ತೀಚೆಗೆ ಬಿದರಗುಪ್ಪೆ ಕೆರೆ ಕಟ್ಟೆ ಮೇಲೆ ನಡೆದಂಥ ಒಂದು ಘಟನೆ ಬಹಳ ಭೀಕರವಾದಂಥ ಘಟನೆ. ಬಹುಶಃ ಈ ಕೆರೆ ಕಟ್ಟೆ ಮೇಲೆ ಮೊದಲ ಬಾರಿಗೆ ಈ ರೀತಿ ನಡೆದಿರೋದು ಅಂತೇಳಿ ಅನ್ಸುತ್ತೆ. ಒಬ್ಬ ಚಾಲಕ ಕೆರೆ ಕಟ್ಟೆ ಮೇಲೆ ಇದ್ದಂತಹ ಹಳ್ಳಗಳನ್ನ ನಿಯಂತ್ರಣ ಮಾಡೋಕ್ಕಾಗದೆ ಕೆರೆಗೆ ಬಿದ್ದಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಇದನ್ನ ಬಹಳಷ್ಟು ದಿನಗಳಿಂದ ಈ ರಸ್ತೆ ಮೇಲೆ ಸಂಚಾರ ಮಾಡೋದಕ್ಕೆ ಬಹಳ ಕಷ್ಟಕರ ಆಗಿದೆ. ಅದನ್ನ ಅತ್ತಿಬೆಲೆ ವೃತ್ತದಿಂದ ಇಲ್ಲಿವರೆಗೂ ಕೂಡ ತುಂಬಾ ಗುಂಡಿಗಳು ಹೆಚ್ಚಾಗಿದ್ದಾವೆ, ಸಂಚಾರಿ ದಟ್ಟಣೆ ಇದೆ, ಸಂಚಾರಿ ವಾಹನಗಳ ದಟ್ಟಣೆ ಜಾಸ್ತಿ ಇದೆ. ಹಾಗಾಗಿ ಸಂಬಂಧಪಟ್ಟಂತ ಇದು ರಾಷ್ಟ್ರೀಯ ಹೆದ್ದಾರಿ 209 2009 ರಾಷ್ಟ್ರೀಯ ಹೆದ್ದಾರಿ ಇದು.
ರಾಷ್ಟ್ರೀಯ ಹೆದ್ದಾರಿಗೆ ಮತ್ತೆ ನಮ್ಮ ಸ್ಥಳೀಯ PWD ಲೋಕೋಪಯೋಗಿ ಇಲಾಖೆಗೂ ಕೂಡ ಇದು ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದಕ್ಕೆ ಹಲವಾರು ಬಾರಿ ಮನವಿಯನ್ನು ಮಾಡಿದ್ದೇವೆ, ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ಜರುಗಿಸ್ಬೇಕು ಅಂತೇಳಿ. ಅವ್ರು ನಿರ್ಲಕ್ಷ್ಯ ಮಾಡಿದ್ದಕ್ಕೇನೆ ಇವತ್ತು ಒಂದು ಸಾವಾಯ್ತಿಗೆ. ಇನ್ನೆಷ್ಟು ಸಾವುಗಳನ್ನ ಕಾಣ್ಬೇಕಂತೇಳಿ ಇವರು ಕಾಯ್ಕೊಂಡಿದ್ರು ಅಂತ ಗೊತ್ತಿಲ್ಲ. ಇವರಂತೂ ಇವ್ರ ಮನೆಗಳಲ್ಲಿ ಬಹಳ ಸೇಫ್ಟಿ ಆಗಿದ್ದಾರೆ. ಆದ್ರೆ ಸಾರ್ವಜನಿಕರು ಪ್ರತಿನಿತ್ಯ ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟಗಳನ್ನ ಇವ್ರು ನೋಡೋದಕ್ಕೂ ಆಗ್ತಾ ಇಲ್ಲ, ಮತ್ತೆ ಅವರು ಕೇಳೋದಕ್ಕೂ ಆಗ್ತಿಲ್ಲ ಅಂತ ಪರಿಸ್ಥಿತಿ ಇದೆ. ಈಗ ಸ್ಥಳೀಯ ಗ್ರಾಮ ಪಂಚಾಯತಿ ಏನ್ ಬಿದರಗುಪ್ಪೆ ಗ್ರಾಮ ಪಂಚಾಯತಿ ಅಧಿಕಾರಿಗಳೇನಿದ್ದಾರೆ, ಸೊ ಅವರಾದ್ರೂ ಕೂಡ ಸ್ವಲ್ಪ ಇದು ತೀವ್ರತರವಾದಂತ ಒಂದು ಗಮನ ಈ ಕಡೆ ಹರಿಸಿ ಪ್ರಾಣಗಳನ್ನ ರಕ್ಷಣೆ ಮಾಡಬೇಕು. ಮತ್ತೆ ಪ್ರತಿನಿತ್ಯ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ವಾಹನಗಳ ದಟ್ಟಣೆ ಜಾಸ್ತಿ ಇರೋದ್ರಿಂದ ಇದನ್ನ ನಿಯಂತ್ರಣ ಮಾಡೋದಕ್ಕೆ ಏನೆಲ್ಲ ಒಂದು ಚಿಹ್ನೆಗಳನ್ನ ಅಂದ್ರೆ ಸಿಗ್ನಲ್ ಬೋರ್ಡ್ಸ್ ಅವೆಲ್ಲ ಹಾಕೋದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ಆ ಬಿದರಗುಪ್ಪೆ ಗ್ರಾಮ ಪಂಚಾಯತ್ ಅಧಿಕಾರಿಗಳಲ್ಲಿ ಮನವಿ ಮಾಡ್ತೇನೆ. ಮತ್ತೆ ಅದೇ ನಮ್ಮ PWD ಲೋಕೋಪಯೋಗಿ ಇಲಾಖೆ ಆ ಅಧಿಕಾರಿಗಳು ಕೂಡ ನಿನ್ನೆ ಸ್ಥಳಕ್ಕೆ ಬಂದಿದ್ರು ಎಲ್ಲ ಗೊತ್ತಿಲ್ಲ, ಆದ್ರೆ ಸ್ಥಳಕ್ಕೆ ಬಂದು ಏನೋ ಒಂದು ಆ ಕ್ಷಣಕ್ಕೆ ಬಂದು ಏನೋ ಒಂದು ಹೇಳಿಕೆ ಕೊಟ್ಟು ಹೋಗ್ಬೋದು, ಆದ್ರೆ ಶಾಶ್ವತವಾದಂತ ಪರಿಹಾರ ಕಂಡುಕೊಳ್ಳೋದಕ್ಕೆ ಒಂದು ಪ್ರಯತ್ನವನ್ನ ಮಾಡಬೇಕು. ಇಲ್ವಾದ್ರಲ್ಲಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸೇರಿ ಒಂದು ದೊಡ್ಡ ಮಟ್ಟದ ಚಳವಳಿಯನ್ನ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಮನುಷ್ಯರ ಪ್ರಾಣಗಳಿಗೆ ಬೆಲೆ ಇಲ್ದಂಗಾಗಿದೆ. ಸೊ ಆ ಒಂದು ಮೊನ್ನೆ ಕೂಡ ಒಂದು ಆಂಬುಲೆನ್ಸ್ ಸಿಕ್ಕಾಕೊಂಡಿತ್ತು ಈ ಟ್ರಾಫಿಕ್ ಅಲ್ಲಿ. ಆಂಬುಲೆನ್ಸ್ ಸಿಕ್ಕಾಕೊಂಡು ಸುಮಾರು 1 ಗಂಟೆಗಳ ಕಾಲ ಇಲ್ಲಿ ರಸ್ತೆ ಮಧ್ಯೆ ಸಿಕ್ಕಾಕೊಂಡಿತ್ತು. ಸೊ ಈ ರೀತಿ ಪರಿಸ್ಥಿತಿ ಅತ್ತಿಬೆಲೆ ಸರ್ಕಲ್ ಇರ್ಬೋದು, ಅಲ್ಲಿಂದ ಹಿಡ್ಕೊಂಡು ಈ ಕಡೆ ಈ ಬಿದರಗುಪ್ಪೆ ಕೆರೆ ಕಟ್ಟೆ ಇರ್ಬೋದು, ಇವು ಎಲ್ಲವೂ ಕೂಡ ಬಹಳ ಇಲ್ಲಿ ನೆನ್ಸ್ಕೊಂಡ್ರೆ ಒಂದು ರೀತಿ ಭಯ ಬರುತ್ತೆ, ಮತ್ತೆ ಕೋಪನೂ ಬರುತ್ತೆ, ಅಧಿಕಾರಿಗಳ ಮೇಲೆ ಬರುತ್ತೆ, ಆಡಳಿತ ವರ್ಗದವರ ಮೇಲೆ ಬರುತ್ತೆ. ಹಾಗಾಗಿ ಅವರು ಈ ಒಂದು ಪ್ರಕರಣ ಏನೀಗ ನಡೆದಿದೆ, ಘಟನೆ ಏನ್ ನಡೆದಿದೆ, ಈ ಒಂದು ಘಟನೆ ಮರುಕಳಿಸದಂತೆ ಒಂದು ಕ್ರಮವನ್ನು ಜರುಗಿಸ್ಬೇಕು ಅಂತೇಳಿ ಕನ್ನಡ ಜಾಗೃತಿ ವೇದಿಕೆ ಮತ್ತೆ ಎಲ್ಲ ನಮ್ಮ ದಲಿತ ಸಂಘರ್ಷ ಸಮಿತಿ, ಜಾತ್ಯತೀತ ಜನತಾದಳ, ಗಡಿನಾಡು ಯುವ ಸೇನೆ, ಪ್ರಜಾ ವಿಮೋಚನಾ ಚಳವಳಿ ಮತ್ತೆ ನಮ್ಮ ರಾವಣ ನಾಯಕರು ಬಂದಿದ್ದಾರೆ. ಇವರೆಲ್ಲರ ಪರವಾಗಿ ನಾನು ಒತ್ತಾಯವನ್ನ ಮಾಡ್ತೇನೆ.
ಜಾತ್ಯತೀತ ಜನತಾದಳದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಅಣ್ಣ ಪಟಾಪಟ್ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಮತ್ತು ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಮಂಜುನಾಥ್ ದೇವು ಅವರು ನೇತೃತ್ವದಲ್ಲಿ ಹಾಗೂ ಅಂಬೇಡ್ಕರ್ವಾದ ದಲಿತ ಸಂಘರ್ಷ ಸಮಿತಿ ಮಾವಳ್ಳಿ ವೆಂಕಟೇಶ್ ಅವರ ಒಂದು ಸಾರಥ್ಯದಲ್ಲಿ ಇವತ್ತು ಏನು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದೆ, ಇದು ಮನುಷ್ಯ ಬದುಕಿನ ಮಾನವೀಯ ನೆಲೆಗಟ್ಟಿನ ಅತ್ಯವಶ್ಯಕವಾದಂತಹ ಒಂದು ಮೂಲಭೂತ ಸೌಕರ್ಯಕ್ಕೆ ಸಂಬಂಧಿಸಿದಂತಹ ಒಂದು ವಿಚಾರ, ಬಹಳ ತುರ್ತಾಗಿ ಕೈಗೊಳ್ಳುವಂತಹ ಒಂದು ಕಾರ್ಯಕ್ರಮಕ್ಕೆ ಇವರು ಒಂದು ಪ್ರತಿಭಟನೆ ವ್ಯಕ್ತಪಡ್ತಾ ಇರೋದು ಬಹಳ ಶ್ಲಾಘನೀಯ. ಕಾರಣ ಇಷ್ಟೇ, ಈ ಸರ್ಜಾಪುರ ಮತ್ತೆ ಅತ್ತಿಬೆಲೆಯ ನಡುವೆ ಬರ್ತಕ್ಕಂಥ ಬಿದರಗುಪ್ಪೆಯ ಈ ಕೆರೆಯ ಏಣಿ ಏನಿದೆ ಮೇಲೆ ಇದು ರಸ್ತೆ, ಇಲ್ಲಿ ಕೇವಲ ಇವತ್ತು ಒಂದು ಜೀವ ಕಳ್ಕೊಂಡು ಬಿಟ್ಟಿದ್ದೀವಿ.
ಇದು ಮೊದಲನೇದಲ್ಲ, ಈ ಹಿಂದೆನೂ ಆಗಿದೆ ಮತ್ತೆ ಅನೇಕ ಸಾರಿ ಅಪಘಾತಗಳನ್ನ ನಾವಿಲ್ಲಿ ನೋಡ್ತಾ ಬಂದಿದ್ದೀವಿ. ಆದರೂ ಕೂಡ ಇದನ್ನ ಜಾಗೃತಿಪಡಿಸಿ ಆಡಳಿತ ವರ್ಗ ಅದನ್ನ ಎಚ್ಚರಿಕೆ ತಗೊಂಡು ಕಾರ್ಯರೂಪಕ್ಕೆ ಅಪಘಾತ ಆಗದಿರೋ ರೀತಿಯಲ್ಲಿ ಯಾವುದೇ ರೀತಿಯ ಸ್ಪಂದನೆ ಮಾಡಿಲ್ಲ. ಕನಿಷ್ಠ ಈ ರಸ್ತೆಯನ್ನ ಅಗಲೀಕರಣ ಮಾಡಲಿಕ್ಕೂ ಕೂಡ ಆಗ್ಲಿಲ್ಲ. ನೋಡಿ, ಕರ್ನಾಟಕ ಶಾಸಕರ ಸ್ಥಳೀಯ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ರಸ್ತೆಗಳನ್ನ ನಿರ್ಮಾಣ ಮಾಡುವಂತಹ ಒಂದು ಕಾನೂನು ಇದೆ. ಆ ಕಾನೂನು ಮೂಲಭೂತ ಸೌಕರ್ಯಗಳನ್ನ ಒದಗಿಸೋಕೆ ಸ್ಥಳೀಯ ಶಾಸಕರಿಗೂ, ಅಂದ್ರೆ ಎಲ್ಲಾ ಜಿಲ್ಲೆ ತಾಲೂಕಿನ ಸ್ಥಳೀಯ ಶಾಸಕರ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಅಡಿಯಲ್ಲಿ ಈ ರಸ್ತೆ ಬರ್ತದೆ. ಯಾವ ಆರ್ಟಿಕಲ್ 10ರ ಪ್ರಕಾರ ಕರ್ನಾಟಕ ಶಾಸಕರ ಪ್ರದೇಶ ಅಭಿವೃದ್ಧಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಶೆಡ್ಯೂಲ್ಡ್ 10ರ ಪ್ರಕಾರ ಶಾಸಕರಿಗೆ ಇದು ಬರ್ತೈತೆ. ಶಾಸಕರ ಸೌಕರ್ಯವನ್ನ ಒದಗಿಸುವಂತಹ ಜವಾಬ್ದಾರಿ ಇದಾಗಿದೆ. ನಾವಿದರಲ್ಲಿ ರಾಜಕೀಯ ಏನ್ ಮಾಡೋಣ? ಅಪಘಾತಗಳಾಗ್ತಾ ಇದೆ, ಜೀವಗಳು ಹೋಗ್ತಾ ಇದೆ. ಅಟ್ಲೀಸ್ಟ್ ನೀವು ಮೇಲ್ ಸೇತುವೆಗಳು ಕಟ್ಟಿ ನೀವು ಅದಕ್ಕೆ ಸಂಬಂಧಪಟ್ಟಂತ ಬೇರೆ ಬೇರೆ ಮಾರ್ಗಗಳನ್ನ ನಿರ್ಮಾಣ ಮಾಡಿ ಅಂತ ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ಕನಿಷ್ಠ ರಸ್ತೆಗಳನ್ನ ಅಗಲಿ ಕಡೆ ಮಾಡಿ. ಈ ಕಡೆ ಅಗಲ ಮಾಡೋಕ್ ಹೋದ್ರೆ ನೀರಿದೆ, ಆ ಕಡೆ ನೀರಿಲ್ಲಪ್ಪ, ಅಲ್ಲೇನ್ ಮಾಡ್ಬೇಕು ಅದನ್ನ ಅವ್ರನ್ನ ಭೇಟಿ ಮಾಡಿ ಒಂದ್ ಸ್ವಲ್ಪ ರಸ್ತೆಗಳನ್ನ ಇನ್ಕ್ರೀಸಿಂಗ್ ಮಾಡಿ ಈ ಅಪಘಾತ ಆಗದಿರಂಗೆ ಒಂದು ಡಬಲ್ ರೋಡ್ ನಿರ್ಮಾಣ ಮಾಡ್ಲಿಕ್ಕೆ ಕಷ್ಟನಾ? ಇದನ್ನ ಕೇಳ್ಕೋಬೇಕಾ? ಕನಿಷ್ಠ ಇಷ್ಟು ಜೀವಗಳು ಕಳ್ಕೊಂಡಾಗ್ಲೂ ಜಾಗೃತಿ ವಹಿಸಿಲ್ಲ ಅಂದ್ರೆ ನಾವಿನ್ನೇನು ಕೇಳಬೇಕು, ಏನ್ ಹೇಳ್ಬೇಕು? ಬಂದ ಕಾರ್ಯಕ್ರಮಗಳೆಲ್ಲ ಒಗಳ್ಕೊಂಡು ಕೂತ್ಕೊಳ್ಳೋಣವಾ? ಹಂಗಾಗಿ ದಯವಿಟ್ಟು ಇದನ್ನ ಜಾಗೃತ ವಹಿಸಿ. ಯಾವುದೇ ರಾಜಕೀಯ ಇಲ್ದಿರ ಇದು ಎಲ್ಲಾ ಜಾತಿಯ ಬಡವರ ಮತ್ತೆ ಶ್ರೀಮಂತರ ಮತ್ತೆ ಧರ್ಮದವರ ಎಲ್ಲಾ ರಸ್ತೆ ಇದು. ಈಗ ನಾವು ಮಾತಾಡ್ತಾ ಇರೋದು ನಮ್ಮ ಮನೆಗಳವ್ರಿಗೆಲ್ಲ, ಇಡೀ ಸಮಾಜಕ್ಕೆ ಸಂಬಂಧಪಟ್ಟಿದ್ದು. ಈ ಸಮಾಜಕ್ಕೆ ಸಂಬಂಧಪಟ್ಟ ಕಾರ್ಯವನ್ನ ಜರೂರಾಗಿ ತಗೋಬೇಕು. ನಾಚಿಕೆಗೇಡು ಅಧಿಕಾರಿಗಳು ಯಾರಿದ್ದಾರೆ, ಇದುವರೆಗೂ ಇನ್ಸಿಡೆಂಟ್ ಆದಾಗಿಂದ ಅದಕ್ಕೆ ಮಾರನೇ ದಿನ ಅದನ್ನ ಕಾಮಗಾರಿಗಳನ್ನ ಪರಿಶೀಲನೆ ಮಾಡೋ ಯೋಗ್ಯತೆನೂ ಇಲ್ದಿರೋಂಗೆ ಏನ್ ಆಡಳಿತ ವರ್ಗ ಸರ್ತೋಗಿದೇನ್ರಿ ತಾಲೂಕಲ್ಲಿ? ಏನ್ ಮಾಡ್ತಾ ಇದ್ದೀರಾ? ನಿಷ್ಕ್ರಿಯಗೊಂಡಿದೆ ನಿಮ್ದು. ಏನಾದ್ರೂ ಕೇಳಿದ್ರೆ ರಾಜಕೀಕರಣ ಮಾಡ್ತೀರಾ. ಇದು ರಾಜಕೀಯದ ಉದ್ದೇಶ ಅಲ್ಲ, ಪ್ರಾಣಗಳು ಹೋಗ್ತಾ ಇರ್ತಕ್ಕಂಥ ವಿಚಾರ. ಈ ವಿಚಾರದಲ್ಲಿ ತುರ್ತಾಗಿ ಇದನ್ನ ಸ್ಪಂದಿಸಿಲ್ಲ ಅಂತಂದ್ರೆ ಮುಂದೊಂದು ದಿನ ಈ ರಸ್ತೆಗಳಿಗೆ ಹೋಗುವಂತ ಕಾರ್ಯದಲ್ಲಿ ಇನ್ನೊಂದಷ್ಟು ಜೀವಗಳು ಹೋದ್ರೆ ಅದಕ್ಕೆ ಜವಾಬ್ದಾರಿ ನೀವೇ ಆಗ್ತೀರಾ. ಮತ್ತೆ ನಾವು ನಿಮ್ಮನ್ನ ಸುಮ್ಮನೆ ಬಿಡಲ್ಲ. ಈ ಅಧಿಕಾರಿ ವರ್ಗ ಯಾರಿದ್ದಾರೆ ಮತ್ತೆ ಸ್ಥಳೀಯ ಶಾಸಕರನ್ನ ಪ್ರಾಮಾಣಿಕವಾಗಿ ಸಹೃದಯತೆಯಿಂದ ಒತ್ತಾಯ ಮಾಡ್ತೀನಿ, ನೀವು ತುರ್ತಾಗಿ ಇದ್ರ ಬಗ್ಗೆ ಜಾಗೃತಿ ವಹಿಸಿ ಸ್ಥಳಕ್ಕೆ ಪರಿಶೀಲನೆ ನೀಡಿ ತುರ್ತು ಕಾರ್ಯಕ್ರಮ ಏನ್ ನಡಿಬೇಕೋ ಅದನ್ನು ಕೈಗೊಳ್ಳದಿದ್ರೆ ನಿಮ್ಮ ವಿರುದ್ಧನೂ ಹೋರಾಟ ಮಾಡಬೇಕಾಗ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ನೀಡ್ತಿದ್ವಿ.
ಈ ರಸ್ತೆ ಬಂದು 207 national highway ಇದು. ಆದರೆ ಹೈವೇ ರಸ್ತೆ ಬಂದು ಇದು ರಾಜ್ಯ ಸರ್ಕಾರನೂ ವಹಿಸ್ಕೊಬೇಕು, ಕೇಂದ್ರ ಸರ್ಕಾರಕ್ಕೂ ಅನ್ವಯಿಸ್ತದೆ. ಆದರೆ ಇದು ಸುಮಾರು 10 ವರ್ಷಗಳಿಂದಲೇ 207 ರಾಷ್ಟ್ರೀಯ ಹೆದ್ದಾರಿ ಅಂತೇಳಿ ಘೋಷಣೆ ಮಾಡಿದ್ರು ಕೂಡ ಇವತ್ತು ಈ ಬಿದರಗುಪ್ಪೆ ಕಟ್ಟೆ ಮೇಲೆ ಅಗಲೀಕರಣ ಮಾಡಬೇಕಾಗಿತ್ತು. ಆದರೆ ಈ ಇದುವರೆಗೂ ನಿರ್ಲಕ್ಷ್ಯ ವಹಿಸಿ, ಆಮೇಲೆ ನಾನು ಒಂದು ಮನವಿಯನ್ನು ಮಾಡ್ಕೊಳ್ಳೋದು ಏನು ಅಂದರೆ, ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ಳೋದೇನೆಂದರೆ, ಒಂದು ಲೋಡಿಗೆ 600 ರೂಪಾಯಿ ನೀವು ಕೂಲಿಯನ್ನು ಕೊಡ್ತೀರಿ. ಆ ಯುವಕರು ಆಸೆ ಬಿದ್ದು 3-4 ಲೋಡು ರಾತ್ರಿ ಎಲ್ಲ ಹೊಡಿತಾರೆ. ಆ ನಿದ್ದೆ ಕಣ್ಣಲ್ಲಿ ಕೆಲವು ಘಟನೆಗಳು ಕೂಡ ನಡೀತಾ ಇದೆ. ಅದಕ್ಕೆ ಮುನ್ನೆಚ್ಚರಿಕೆಯನ್ನು ಕೂಡ ಲಾರಿ ಮಾಲೀಕರು ಇದನ್ನ ಎಚ್ಚರಿಕೆಗೊಳ್ಬೇಕಾಗಿದೆ. ಯಾಕಂದ್ರೆ ಒಬ್ಬ ಯುವಕನು ಸತ್ತಿರೋದು ನಮ್ಮೆಲ್ಲರ ಜವಾಬ್ದಾರಿ. ಯಾಕೆಂದ್ರೆ ಇವತ್ತು ಆ ಆಡಳಿತ ವರ್ಗ ಆಗಿರ್ಬೋದು, ಅದ್ರ ಜೊತೆಗೆ ಕೂಡ ಆ ಲಾರಿ ಮಾಲೀಕರು ಕೂಡ ಇದ್ರ ಗಮನ ಸೆಳೆಯಬೇಕಾಗಿದೆ. ಇವತ್ತು ಒಂದು ದಿನಕ್ಕೆ 8 ಅವರ್ ಕೆಲಸ ಮಾಡ್ಬೇಕಂತ ಕಾನೂನಲ್ಲಿದೆ. ಆದ್ರೆ ಇವತ್ತು ರಾತ್ರಿ ಆಗಲೂ ನೀವು ನೋಡಿ, 10 ವೀಲರ್ ಗಾಡಿಗಳು ಓಡಾಡ್ತಾನೆ ಇರ್ತವೆ ಜಲ್ಲಿ, ಮತ್ತೆ ಈ ಏನು ಟಿಪ್ಪರ್ ಗಾಡಿಗಳು ಬೇಜಾನಷ್ಟು ಗಾಡಿಗಳು ಇಲ್ಲೇ ಓಡಾಡ್ತಾ ಇರ್ತವೆ. ಅದಕ್ಕೆ ಇಲ್ಲಿನ ಪೊಲೀಸ್ ಅಧಿಕಾರಿಗಳು ಮತ್ತೆ ಸಾರಿಗೆ ಸಂಸ್ಥೆ ಅಧಿಕಾರಿಗಳು ಇದನ್ನ ಗುಪ್ತವಾಗಿ ಕಾನೂನನ್ನ ತನಿಖೆ ಮಾಡಿ ಈಗ ಆಗಿರುವಂತ ಹುಡುಗನಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು, ಅವ್ರ ಕುಟುಂಬಕ್ಕೆ ಪರಿಹಾರವನ್ನ ಕೂಡ ಕೊಡ್ಬೇಕಾಗ್ತದೆ. ಯಾಕಂದ್ರೆ ಪ್ರತಿಯೊಬ್ಬ ಲಾರಿ ಚಾಲಕರು ಮತ್ತು ಈ ಟೆಂಪೋ ಚಾಲಕರು ಎಲ್ಲನೂ ಕೂಡ ಸಣ್ಣ ಸಣ್ಣ ಕೂಲಿ ಮಾಡುವಂತ ಮಕ್ಕಳಾಗಿರೋದ್ರಿಂದ, ನಿರುದ್ಯೋಗ ಸಮಸ್ಯೆ ಆಗಿರೋದ್ರಿಂದ ಈ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಮುನ್ನೆಚ್ಚರಿಕೆ ಆಗ್ಬೇಕು. ಕೂಡಲೇ ಈ ರಸ್ತೆಯನ್ನ ಅಗಲೀಕರಣ ಮಾಡಬೇಕಾಗಿದೆ. ಯಾಕಂದ್ರೆ ಸುಮಾರು ವರ್ಷದಿಂದ ಇದನ್ನು ಪೆಂಡಿಂಗ್ ಇಟ್ಟಿದ್ದಾರೆ. ಅದಕ್ಕಾಗಿ ಈ ರಾಜ್ಯದ ಸರ್ಕಾರ ಬಹಳ ಎಚ್ಚರಿಕೆಯನ್ನು ವಹಿಸಿ ಇದನ್ನ ಸರಿ ಮಾಡಬೇಕಾಗಿದೆ. ಇದು ಈ ಪ್ರತಿಯೊಬ್ಬ ಸಾರ್ವಜನಿಕರಿಗೆ ಹಕ್ಕು. ಇದು ಮೂಲಭೂತ ಸೌಲಭ್ಯವನ್ನ ರಸ್ತೆ ಆಗಿರೋದ್ರಿಂದ ಇದು ಬಹಳ ನಿಟ್ಟಾಗಿ ಕೆಲಸ ಮಾಡಬೇಕಾಗಿದೆ. ಇದು ನೀವು ಒಂದು ಚೆಕ್ ಮಾಡಬೇಕಾಗಿದೆ. ಈಗ ಚೆಕ್ ಪೋಸ್ಟ್ ಅಲ್ಲಿ ಒಂದು ಗಾಡಿ ಎಷ್ಟು ಸಾರಿ ರೋಡ್ಗೆ ಬರ್ತದೆ, ಆ ರೋಡಲ್ಲಿ ಬರುವಂತ ಚಾಲಕ ಯಾರು, ಇದು ಪರಿಶೀಲನೆ ಮಾಡಿಲ್ಲ ಅಂದ್ರೆ ಇಂಥ ಘಟನೆಗಳು ಇಲ್ಲ ಮರುಕಳಿಸ್ತಾ ಇರ್ತದೆ. ಇದಕ್ಕೆ ಕಾನೂನುಬದ್ಧ ಕಾನೂನು ತರಬೇಕಾಗಿದೆ. ದಯವಿಟ್ಟು ಇದರಲ್ಲಿ ಹೆಚ್ಚು ಈ ಹಿಂದಿ ಹುಡುಗರೇ ಜಾಸ್ತಿ ಚಾಲಕ ಮಾಡ್ಕೊಂಡು ಕೆಲಸ ಮಾಡ್ತಾ ಇರೋದು. ಅವ್ರು ಪೂರ ಬಡವರಾಗಿರೋದ್ರಿಂದ ಇಲ್ಲಿ ಕೆಲಸಕ್ಕೆ ಬಂದಿದ್ದಾರೆ. ಅದನ್ನು ಕೂಡ ಮನಗಂಡು ಇದನ್ನು ಮಾಡಬೇಕಾಗಿದೆ. ಇದ್ರ ಮಾಡಿಲ್ಲ ಅಂದ್ರೆ ನಾವು ಕೂಡ ಇದು ತೀವ್ರವಾಗಿ ಹೋರಾಟವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅಗಲೀಕರಣ ಒಂದು ಕಡೆ ಆದ್ರೆ ಇಲ್ಲಿ ಪ್ರಾಣಗಳಿಗೆ ಬೆಲೆ ಕೊಡೋರು ಯಾರೂ ಇಲ್ಲ. ಇವತ್ತು ಆ ಟಿಪ್ಪರ್ ಲಾರಿ ಕೆರೆನಲ್ಲಿ ಬಿದ್ದಿರೋದು ಮಾಲೀಕನಿಗೆ ರಾತ್ರಿ 11 ಗಂಟೆನಲ್ಲಿ ಈ ಒಂದು ಟಿಪ್ಪರಲ್ಲಿ GPS ಅಳವಡಿಸಿರೋದ್ರಿಂದ ಮಾತ್ರನೇ ಅವ್ರಿಗೆ ವಿಷಯ ಗೊತ್ತಾಗಿರೋದು. ಅಕಸ್ಮಾತ್ GPS ಅಳವಡಿಸಿಲ್ಲ ಅಂತಂದ್ರೆ ಇವತ್ತಿನ ದಿನ ಭೂಕುಸಿತದಿಂದ ಇವತ್ತು ಅರ್ಜುನ ಅನ್ನೋ ಒಂದು ವ್ಯಕ್ತಿ ಮಂಗಳೂರಲ್ಲಿ ಹೋದ ಸಲ ನೀರಿನಲ್ಲಿ ಕಾಣೆಯಾಗಿದ್ದಾಗ ಹುಡುಕೋದಕ್ಕೆ ಎಷ್ಟು ಪ್ರಯತ್ನ ಪಟ್ಟರು, ಅದೇ ಪರಿಸ್ಥಿತಿ ಇವತ್ತು ಇಲ್ಲಿ ಬಿದರಗುಪ್ಪೆ ಕೆರೆನಲ್ಲಿ ಆಗ್ತಾ ಇತ್ತು. ಟಿಪ್ಪರ್ ಲಾರಿ ಸಂಪೂರ್ಣ ಮುಳುಗೋಗಿದೆ. ಬಹಳ ಆಳ ಇರೋದ್ರಿಂದ ಲಾರಿ ಕಾಣಿಸ್ತಾ ಇಲ್ಲ. GPS ಇಲ್ಲಿಗೆ ಸ್ಟಾಪ್ ಆಗಿರೋದ್ರಿಂದ ಓನರು ಹುಡ್ಕೊಂಡ್ ಬಂದು ಇವತ್ತು ಇದೇ ಜಾಗದಲ್ಲಿ ಹೋಗಿದೆ ಅಂತೇಳಿ ಅವ್ನು ನೋಡಿದಾಗ ಲಾರಿ ಇಲ್ಲೇ ಇದೆ ಅಂತೇಳಿ ಅವನು ಅನುಮಾನ ಪಟ್ಟು ಇಲಾಖೆಗೆ ತಿಳಿಸಿ ಈ ಒಂದು ಕಾರ್ಯಾಚರಣೆ ಮಾಡಿ ಆ ಒಂದು ಲಾರಿನ ಮತ್ತೆ ತೀರೋದಂತ ಒಂದು ಮಹಾಂತೇಶ್ ಅಂತ ಏನೋ ಯಾರೋ ಅವ್ರ ಹೆಸರು ಉಮೇಶ್ ಏನೋ, ಉತ್ತರ ಕರ್ನಾಟಕದ ಒಬ್ಬ ಲಾರಿ ಚಾಲಕ, ಇವ್ರನ್ನ ಮೇಲೆ ತೆಗೆದಿದ್ದಾರೆ. ಇಲ್ಲಿ ವಿಷಯ ಏನಪ್ಪಾ ಅಂತಂದ್ರೆ, ತಾಲೂಕಲ್ಲಿ ಎಲ್ಲಾ ರಸ್ತೆಗಳನ್ನು ಅಭಿವೃದ್ಧಿ ಮಾಡೋದಕ್ಕೆ ಸುಮಾರು ವರ್ಷಗಳಿಂದ ಪ್ರಯತ್ನ ನಡೀತಾ ಇದೆ, ಹೋಗ್ತಾ ಇದೆ. ಇದು ರಾಷ್ಟ್ರೀಯ ಹೆದ್ದಾರಿ ಆಗಿರೋದ್ರಿಂದ ಇಲ್ಲಿ ವಿಮಾನ ನಿಲ್ದಾಣ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈ ರಸ್ತೆಗೆ ಹೆಚ್ಚಾಗಿ ವಾಹನಗಳು ಓಡಾಡೋದ್ರಿಂದ ಈ ಒಂದು ರಸ್ತೆಗಳು ಬಹಳ ಹದಗೆಟ್ಟು ಹೋಗಿದೆ. ಹಗಲು ರಾತ್ರಿ ಹೆಚ್ಚು ಹೆವಿ ವೆಯ್ಟ್ ವಾಹನಗಳು ಇದರಲ್ಲಿ ಓಡಾಡೋದ್ರಿಂದ ಬಹಳ ತೊಂದರೆ ಆಗ್ತಾ ಇದೆ. ಮೇಲಾಗಿ ಇದನ್ನ ಅಗಲೀಕರಣ ಬಹಳ ಉತ್ತಮ ರೀತಿಯಲ್ಲಿ ಮಾಡಿದ್ರೆ ಮಾತ್ರನೇ ಇದು ಸುರಕ್ಷಿತವಾಗಿರೋದು. ಏನೋ ಕಾಕತಾಳೀಯವಾಗಿ ರಸ್ತೆ ಗುಂಡಿಗಳನ್ನು ಮುಚ್ಚಿದ್ದು ಮಾತ್ರಕ್ಕೇನೆ ಇದು ರಸ್ತೆ ಸರಿ ಹೋಗಿದೆ, ಇನ್ನೇನು ತೊಂದರೆ ಇಲ್ಲ ಅಂತ ಹೇಳ್ಬೋದು. ಕಳೆದ ಡಿಸೆಂಬರ್ ಅಲ್ಲಿ, ಇದೇ ನವೆಂಬರ್ ಡಿಸೆಂಬರ್ ಅಲ್ಲಿ ಓಂ ಶಕ್ತಿಗೆ ಬಂದಂತ ಬಸ್ಸು ಇದೇ ಜಾಗದಲ್ಲಿ ಉರುಳಿ 18 ಜನಗಳು ಕೈ ಕಾಲು ಮುರ್ಕೊಂಡು ತಲೆ ಹೊಡ್ಕೊಂಡು ಅವರ ಪ್ರಾಣಗಳನ್ನ ಉಳಿಸ್ಕೊಳ್ಳೋದ್ರೆ ಬಹಳ ಕಷ್ಟ ಆಗಿದೆ. ಅದೊಂದೇ ಅಲ್ಲ, ದ್ವಿಚಕ್ರ ವಾಹನಗಳಂತೂ 4 ದಿವಸಕ್ಕೆ 5 ದಿವಸಕ್ಕೆ ತಿಂಗಳಿಗೆ ಒಬ್ಬೊಬ್ರು ಇಬ್ಬಿಬ್ರು ಈ ಜಾಗದಲ್ಲಿ ಸಾಯ್ತಾ ಇರೋದ್ರಿಂದ ಈ ರಸ್ತೆ ಬಹಳ ಹದಗೆಟ್ಟೋಗಿದೆ. ಇವತ್ತಿನ ಒಂದು ಪ್ರತಿಭಟನೆಯಲ್ಲಿ ಎಲ್ಲಾ ಸಂಘಟನೆಗಳಲ್ಲೂ ಒಕ್ಕೊರಲಾಗಿ ಇವತ್ತು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇರೋದೇನಂತಂದ್ರೆ, ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ PW ಡಿಪಾರ್ಟ್ಮೆಂಟ್ನ ಮೇಲಾಧಿಕಾರಿಗಳೆಲ್ಲಾನು ದಯವಿಟ್ಟು ಇದ್ರ ಕಡೆ ಗಮನ ಹರಿಸಿ ಈ ಒಂದು ರಸ್ತೆಯನ್ನ ಉತ್ತಮ ರಸ್ತೆಯಾಗಿ ಮಾರ್ಪಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾವುದೇ ಜೀವಹಾನಿ ಆಗದೆ ಇರೋ ತರ ನೋಡ್ಕೊಳ್ಳೋದಕ್ಕೆ ನಮ್ಮ JDS ಪರವಾಗಿ ಹಾಗೂ ಇವತ್ತು ಇದಕ್ಕೆ ತೀರೋಗಿರೋಂಥವ್ರಿಗೂ ಎಲ್ಲರಿಗೂ ಪರಿಹಾರ ಕೊಡಬೇಕು ಹೆಚ್ಚಿನ ರೀತಿಯಲ್ಲಿ. ಹಾಗೂ ಈ ಒಂದು ಸಂಘಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ, ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲಾ ಸಂಘಟನೆಗಳಿಗೂ ಮನವಿ ಮಾಡ್ಕೊಳ್ತೀನಿ. ಮುಂದಿನ ದಿನಗಳಲ್ಲಿ ಇದೇನಾದ್ರೂ ಇದೇ ರೀತಿಯಾಗಿ ಅವರು ಇದನ್ನು ಅಭಿವೃದ್ಧಿ ಪಡಿಸದೇ ಇದ್ದ ಪಕ್ಷದಲ್ಲಿ ಉಗ್ರ ಹೋರಾಟವನ್ನ ನಾವು ಈ ಒಂದು PWD department ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ,
ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ವಿಚಾರ. ಇದು ಸರ್ಕಾರಕ್ಕೆ, ಒಂದು ನಾಗರಿಕ ಸರ್ಕಾರಕ್ಕೆ ಇದೊಂದು ಶೋಭೆ ತರುವಂತ ವಿಚಾರ ಅಲ್ಲ. ಒಬ್ಬ ಚಾಲಕ ಇವತ್ತು ಕೆರೆಯಲ್ಲಿ ಬಿದ್ದು ಸಾವನ್ನು ಒಪ್ಪಿದಾನಂದ್ರೆ ಅದು ಇಲ್ಲಿನ ತಾಲೂಕು ಆಡಳಿತ ಅದೆಷ್ಟು ಗಂಭೀರವಾಗಿ ತಗೊಂಡಿದೆ ಅನ್ನೋದನ್ನ ಯೋಚನೆ ಮಾಡಬೇಕಾಗುತ್ತೆ. ಇದುವರೆಗೂ ಇದ್ರ ಬಗ್ಗೆ ಈಗಾಗಲೇ ಸಾಮಾಜಿಕ ಮಾಧ್ಯಮದಲ್ಲಿ ಬಿತ್ತರ ಆಗಿದೆ, ವೈರಲ್ ಆಗಿದೆ, ಇಡೀ ತಾಲೂಕು ನೋಡಿದೆ. ಆದ್ರೆ ಇಲ್ಲಿನ ಜನಪ್ರತಿನಿಧಿಗಳಾಗ್ಬೋದು ಅಥವಾ ತಾಲೂಕು ಆಡಳಿತ ಆಗ್ಬೋದು ಅಥವಾ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾಗ್ಬೋದು, ಇದನ್ನ ಬೇಜವಾಬ್ದಾರಿಯಿಂದ ಅತ್ಯಂತ ನಿರ್ಲಕ್ಷ್ಯವಾಗಿ ಇದನ್ನ ನೋಡಿದ್ದಾರೆ. ಹಾಗಾಗಿ ಅವರ ಈ ಮನಸ್ಥಿತಿಗೆ ನಾನು ವಿರೋಧವನ್ನ, ಖಂಡನೆಯನ್ನು ವ್ಯಕ್ತಪಡಿಸ್ತಾ, ಈಗಾಗಲೇ ನಮ್ಮ ನಾಯಕರು ಹೇಳ್ದಂಗೆ ಆ ಚಾಲಕನಿಗೆ ಕೂಡಲೇ ಪರಿಹಾರ ಘೋಷಣೆ ಮಾಡಬೇಕು. ಮತ್ತೆ ಇಲ್ಲಿ ಮೂಲಭೂತವಾಗಿ ಏನೇನು ಸೌಕರ್ಯಗಳಾಗಬೇಕು ಅದನ್ನ ಒದಗಿಸುವಂತ ಕೆಲಸವನ್ನ ಇಲ್ಲಿನ ಸ್ಥಳೀಯ ಆಡಳಿತ ಮಾಡಬೇಕು ಅಂತ ಹೇಳ್ತಾ, ಈಗ ಪರಿಹಾರ ಬಹಳ ಮುಖ್ಯವಾಗಿ ಆ ಮೃತನ ಚಾಲಕನಿಗೆ, ಆ ಕುಟುಂಬಕ್ಕೆ 50 ಲಕ್ಷವನ್ನ ಪರಿಹಾರನ ಕೂಡಲೇ ಸರ್ಕಾರ ಘೋಷಣೆ ಮಾಡಬೇಕು. ಒಂದು ವೇಳೆ ಇದ್ರ ಬಗ್ಗೆ ಸರ್ಕಾರ ಅಥವಾ ತಾಲೂಕು ಆಡಳಿತ ನಿರ್ಲಕ್ಷ್ಯ ಮಾಡಿದಲ್ಲಿ ಬಹುಶಃ ನಮ್ಮ ಈ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿ ಮುಂದೆ ಇದು ಆಗುತ್ತೆ ಅಂತೇಳಿ ಈ ಮೂಲಕ ಎಚ್ಚರಿಸ್ತಾ, ಈಗ ನಮ್ಮ ನಾಯಕರು ಈಗ ಏನು ಇವತ್ತು ಮನವಿ ತಗೊಳಕ್ ಬಂದಿದ್ದಾರೆ, ಇವತ್ತು ಬಿದರಗುಪ್ಪೆ ಗ್ರಾಮ ಪಂಚಾಯತ್ ಸೆಕ್ರೆಟರಿ ಇವತ್ತು ಈ ಮನವಿ ತಗೊಳಕ್ ಬಂದಿದ್ದಾರೆ, ಅವ್ರ ಮುಖಾಂತರ ಸರ್ಕಾರಕ್ಕೆ ಅದನ್ನ ವರದಿನ ತಲುಪಿಸ್ತಾರೆ.
ಮನವಿ ಕೊಟ್ಟಿದ್ದಾರೆ, ಮನವಿ ತೆಗೆದುಕೊಂಡಿದ್ದೀವಿ. ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದು ಮೇಲೆ ಕೆರೆ ಏರಿ ಮೇಲೆ ಸ್ವಚ್ಛತೆ ಕೊಡಿಸ್ತೀವಿ, ನಾಮಫಲಕಗಳು ಅಳವಡಿಸ್ತೀವಿ ನಾವು.
ಒಂದು ದುರಂತ ಸಾರ್ವಜನಿಕ ವಲಯ ಇವತ್ತು ತಲೆ ತಗ್ಗಿಸುವಂತ ಒಂದು ಶೋಚನೀಯ ಒಂದು ಘಟನೆ. ಈ ಘಟನೆ ಸಂಬಂಧ ಇವತ್ತು ಬಹುಶಃ ಎಲ್ಲೋ ಬೆಂಗಳೂರಿನ ಹೊರವಲಯದಲ್ಲಿ ಅಥವಾ ಉತ್ತರ ಕರ್ನಾಟಕ ಭಾಗಗಳಲ್ಲಿ ಎಲ್ಲೋ ಒಂದು ಕಡೆ ಕೆರೆ ಅಥವಾ ನದಿ ದಂಡೆ ಮೇಲೆ ಸಾಗ್ತಾ ಇರುವ ವಾಹನಗಳು ಆಕಸ್ಮಿಕವಾಗಿ ಆಯತಪ್ಪಿ ಅಥವಾ ಚಾಲಕರ ಅಜಾಗರೂಕತೆಯಿಂದ ಕೆರೆಗೆ ಅಥವಾ ನದಿಗೆ ಬಿದ್ದಿದೆ ಅಂದ್ರೆ ಅದು ಕೊಳ್ತಕ್ಕಂಥ ಒಂದು ವ್ಯವಸ್ಥೆ. ಆದ್ರೆ ಇವತ್ತು ಬೆಂಗಳೂರಿಗೆ ಕೂಗಲ್ತ ದೂರದಲ್ಲಿರ್ತಕ್ಕಂಥ ಆನೇಕಲ್ಲು ಇವತ್ತು GB under ಬರ್ತಾ ಇದೆ ಒಂದು ಕಡೆ. ಇನ್ನೊಂದು ಕಡೆ ಬಹಳ ಬೃಹತ್ತಾಗಿ ಇವತ್ತು IT BT ಕಂಪನಿಗಳು ಮತ್ತೆ ಇಲ್ಲಿ ಜನ ಸಂಗ್ರಹಣೆ ಮತ್ತು ವಾಹನ ದಟ್ಟಣೆ ಬಹಳ ಹೆಚ್ಚಾಗಿ ಬೆಳೆದಿದ್ರು ಕೂಡ ಇವತ್ತು ಇಲ್ಲಿನ ಮೂಲಭೂತ ಸೌಕರ್ಯ ಸಂಪೂರ್ಣವಾಗಿ ಕುಂಠಿತವಾಗಿದೆ. ಇವತ್ತು ತಾವು ಮಾಧ್ಯಮದವರು ತಮಗೆಲ್ಲ ಗೊತ್ತಿದೆ, ಎಲ್ಲ ಈ ತಾಲೂಕಿನ ಎಲ್ಲಾ ಭಾಗದಲ್ಲಿ ತಾವು ವಿಸಿಟ್ ಮಾಡಿದ್ದೀರಾ. ಇವತ್ತು ಈ ರಸ್ತೆಗಳು ಯಾವ ಮಟ್ಟದಲ್ಲಿ ಇದೆ ಅಂತ ತಮಗೆಲ್ಲ ಗೊತ್ತಿದೆ. ಹಾಗಾಗಿ ಪಾಪ ಈಗ ಏನು ಆ ಒಂದು ಟಿಪ್ಪರ್ ಲಾರಿ ವಾಹನ ಇವತ್ತು ನೀರಲ್ಲಿ ಮುಳುಗಿದ ಅಜಾಗರೂಕತೆಯಿಂದ ಆಗಿರ್ಬೋದು ಅಥವಾ ಇಲ್ಲಿನ ವ್ಯವಸ್ಥೆ ಈ ಮಟ್ಟದಲ್ಲಿ ಇರೋದ್ರಿಂದ ಅವತ್ತು ಆ ಸರಿಯಾದ ರೀತಿಯಲ್ಲಿ ಅದಕ್ಕೆ ಒಂದು ಮಾರ್ಗಸೂಚಿಗಳು ಅಥವಾ ಮಾರ್ಗ ಫಲಕಗಳು ಅಥವಾ ರಸ್ತೆ ಗುಂಡಿಗಳನ್ನು ಮುಚ್ಚಿದ್ದಿದ್ರೆ ಈ ಒಂದು ಘಟನೆಗಳು ಆಗ್ತಾ ಇರಲಿಲ್ಲ. ಸೊ ಇವತ್ತು ಈ ಬಿದರಗುಪ್ಪೆ ಕೆರೆ ಕಟ್ಟೆ ಅಲ್ಲದೆ ಇಡೀ ಇವತ್ತು ತಾಲೂಕಿನಾದ್ಯಂತ ಎಲ್ಲಾ ರಸ್ತೆಗಳು ಕೂಡ ಸಂಪೂರ್ಣ ಹದಗೆಟ್ಟಿದೆ. ಸಂಬಂಧಪಟ್ಟ ಇವತ್ತು ನಮ್ಮ ತಾಲೂಕು ಆಡಳಿತ ಕೂಡ ಎಲ್ಲ ಒಂದು ಕಡೆ ಕುಂಠಿತ ಆಗಿದೆ ಅಂತ ನಾನು ಇವತ್ತು ನೇರವಾಗಿ ಹೇಳ್ತೀನಿ. ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು ಅಥವಾ ಶಾಸಕರಾಗಿರ್ಬೋದು, ಇವತ್ತು ಈ ಒಂದು ವ್ಯವಸ್ಥೆಗೆ ಸಂಪೂರ್ಣ ಅವರು ಜವಾಬ್ದಾರ ಆಗ್ತಾರೆ ಅಂತ ನಾನು ಈ ಮಾಧ್ಯಮ ಮುಖಾಂತರ ಹೇಳ್ತೀನಿ. ದಯವಿಟ್ಟು ಆದಷ್ಟು ಬೇಗ ಇಂಥ ಘಟನೆಗಳು ಮತ್ತೆ ಮರುಕಳಿಸದಂತೆ ಈ ತಾಲೂಕಿನ ದಯವಿಟ್ಟು ತಾವು ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಒಂದು ಕಡೆ ನಮ್ಮ ಶಾಸಕರು ಅಭಿವೃದ್ಧಿ ಮಾಡ್ತಾ ಅಂತ ಹೇಳ್ತಾರೆ, ಆದ್ರೆ ರಸ್ತೆಗಳು ನಮಗೆ ಒಬ್ಬ ವ್ಯಕ್ತಿಗೆ ಬೇಕಾಗಿರ್ತಕ್ಕಂಥದ್ದು ಮೂಲಭೂತ ಸೌಕರ್ಯ. ಮೂಲಭೂತ ಸೌಕರ್ಯ ಮುಖ್ಯವಾಗಿ ಇವತ್ತು ರಸ್ತೆ ಮತ್ತು ನೀರು. ಆದರೆ ಇವತ್ತು ಈ ವ್ಯವಸ್ಥೆ ನನ್ನ ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ರಸ್ತೆಗಳು ಈ ತಾಲೂಕಲ್ಲಿ ಬಹಳ ಹದಗೆಟ್ಟಿದೆ. ಆಮೇಲೆ ದಿನನಿತ್ಯ ಈ ತಾಲೂಕಿನಲ್ಲಿ ಅನೇಕ ರಸ್ತೆಗಳಲ್ಲಿ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ. ಕಾರಣ ರಸ್ತೆಗಳು ಸರಿ ಇಲ್ಲ, ರಸ್ತೆಗಳು ದುರಸ್ತಿ ಆಗಿದೆ, ದುರಸ್ತಿ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಈ ಸಂಘಟನೆ ಮುಖಾಂತರ ನಾವು ಒಂದು ಮನವಿ ಮಾಡ್ತೇವೆ. ಅದರಿಂದ ಸಂಬಂಧಪಟ್ಟ ಅಧಿಕಾರಿ ದಯವಿಟ್ಟು ಕೂಡಲೇ ಇದಕ್ಕೆ ಸ್ಪಂದಿಸಿ ಈ ಒಂದು ಇದಕ್ಕೆ ಒಂದು ನ್ಯಾಯ ಕೊಡಿಸ್ಬೇಕಂತ ನಾವು ಈ ಮಾಧ್ಯಮ ಮುಖಾಂತರ ಮನವಿ ಮಾಡ್ತೇನೆ. ಜೈ ಭೀಮ್.